ಸವಳಂಗ ರೋಡ್ ದುರ್ಗಿಗುಡಿಯಲ್ಲಿರೋ ವಿಧಾತ್ರಿ ಭವನ ಅಲ್ಲಲ್ಲ, ಶಿವಮೂರ್ತಿ ಸರ್ಕಲ್ ನೆಹರು ಸ್ಟೇಡಿಯಂ ಪಕ್ಕ ಇರೋ ವಿಧಾತ್ರಿ ಭವನ ಅಲ್ಲ ಕಣ್ರಿ, ಗೋಪಾಳದಲ್ಲಿ ಹೊಸದಾಗಿ ಓಪನ್ ಆಗಿರೋ ವಿಧಾತ್ರಿ ಭವನ ಇದು. ಕಲ್ಲಿನ ಕೋಟೆಯೊಳಗಡೆನೆ ಬಂದಿದ್ವೇನೋ ಅನ್ನೋ ಎಕ್ಸ್ಟ್ರಾಡಿನರಿ ಫೀಲಿಂಗ್ ಕೊಡೋ ಈ ಹೋಟೆಲ್ ಎಲ್ಲಿರೋದು ಅಂತಿದ್ದೀರಾ? ಮತ್ತಿನ್ನೆಲ್ಲಿ, ನಮ್ಮ ಶಿವಮೊಗ್ಗದಲ್ಲಿ. ನೀವು ಶಿವಮೊಗ್ಗದವರಾಗಿದ್ರೆ ಅಥವಾ ನೀವು ಟ್ರಿಪ್ ಪ್ಲ್ಯಾನ್ನಲ್ಲಿ ಇದ್ದು ಶಿವಮೊಗ್ಗದಲ್ಲಿ ಸ್ಟೇ ಮಾಡೋ ಪ್ಲ್ಯಾನ್ ಇದ್ದರೆ ಖಂಡಿತ ಈ ವಿಧಾತ್ರಿ ಭವನಕ್ಕೊಮ್ಮೆ ವಿಸಿಟ್ ಮಾಡಿ. ತಿಂಡಿ ಅಂತೂ ಅದ್ಭುತ ರುಚಿ. ಹೋಟೆಲ್ನ ಹೊರಗಡೆ ಲುಕ್ ಅಂತೂ ಕಲ್ಲಿನ ತೇರಿನ ರೀತಿ ಕಾಣಿಸ್ತಿತ್ತು. ಹಿತ್ತಾಳೆ ಮೊಗ್ಗು, ಹಿತ್ತಾಳೆ ಸಿಂಕ್ ಇರೋ ಈ ಟ್ರೆಡಿಷ್ನಲ್ ಲುಕ್ ಹೋಟೆಲ್ ಬಗ್ಗೆ ಮೊದಲೇ ನಮಗೂ ಗೊತ್ತಿದ್ರೆ ನಾವು ಹೋಗ್ತಿದ್ವಿ ಅಂತ ಮಾತ್ರ ಹೇಳಬೇಡಿ. ನಾವಂತೂ ಪೆಪ್ಪರ್ ಮಸಾಲೆ ದೋಸೆ, ಸೆಟ್ ದೋಸೆ, ಪುಡಿ ದೋಸೆ ತಿಂದು ಬಿಸಿ ಬಿಸಿ ಬಾದಾಮ್ ಹಾಲು, ಸ್ಟ್ರಾಂಗ್ ಕಾಫಿ ಕುಡಿದು ಮನೆ ಕಡೆ ಹೊರಟ್ವಿ. ಅಂದಹಾಗೆ ನೀವು ವಿಸಿಟ್ ಮಾಡೋದು ಯಾವಾಗ?